ఏంటికి వచ్చింది ఇది?
ఏయ్, కరెక్ట్గా చెప్పు, తప్పు చెప్పొద్దు, నాటకాలు ఆడద్దు.
ఏడుకున్నా చెప్పు, ఏడుకున్నా చెప్పు, ఏడదు
నాటకాలు ఆడకుండా కరెక్ట్గా చెప్పు, కరెక్ట్గా నీ దారి నువ్వు ఎన్ని పోతావు?
చెప్పు.
ఇన్ని ఎన్ని మాటలు చెప్పినావు మాకే?
ఎన్నిసార్లు చెప్పిండ ఇట్లా?
చెప్పినావు అంటే
ఏడా దేవస్థానంలో పోయి దయ చేసుకొచ్చిండవా?
వేసుకొని వచ్చింది.
నీకు మళ్ళీ ఏంటికి వచ్చిండవా?
170 వెళ్తా ఉంది.
సంతోషంగా చూడలేక.
దేనికి వచ్చేది బుద్ధి లేదా నీకే?
మా ఇంట్లో సంతోషంగా ఉంటే చూడలేకంట.
ఎట్లా చేస్తే నువ్వా?
ఏయ్, ఆ మాట ముందే చెప్పిన, ఆ మాట వద్దు ఇంకా.
నువ్వే ఎట్లా చేస్తుంది?
ನಮಸ್ತೆ ಬಾ.
ಈ ಕ್ಷೇತ್ರದ ಬಗ್ಗೆ
ಇದು ಬೇತಾಳ ಮಹಾಶಕ್ತಿ ಪೀಠ ಮತ್ತು Rudra Bhadrakali ದೇವಾಲಯ ಅಂತ ಇದು ದೇವಸ್ಥಾನ. ಇದು ಐವರಲ್ಲಿ ವಿಲೇಜು, ಕ್ಯಾಸಂಬಳ್ಳಿ ಹೋಬಳಿ, KGF taluk, Kolar district ಇಲ್ಲಿ ಇರೋ ದೇವಸ್ಥಾನ ಇದು. ಇಲ್ಲಿ ವಿಶೇಷವಾಗಿ ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಪರಿಹಾರ ಇರುತ್ತೆ. ಕುಡ್ತಾ ಬಿಡಿಸೋದು, ಶುಗರ್ಗೆ, BPಗೆ, ಥೈರಾಯ್ಡ್ಗೆ, ಲಕ್ಕ ಹೊಡೆದಿರೋದಕ್ಕೆ, ಎಲ್ಲ ಕಾಯಿಲೆಗೂ ಬ್ಲ್ಯಾಕ್ ಮ್ಯಾಜಿಕ್ಕು, ಕೋರ್ಟು ಕಚೇರಿ, ಮದುವೆ ವಿಚಾರ, ಮಕ್ಕಳಾಗ್ದಿರೋರಿಗೆ ಎಲ್ಲ ಸಮಸ್ಯೆಗೂ ಇಲ್ಲಿ ಪರಿಹಾರ ಇರುತ್ತೆ. ಯಾರಾದರೂ ಬರ್ಬೇಕಂದ್ರೆ ಶುಕ್ರವಾರ ಬನ್ನಿ, ಏನೇ ಇದ್ರೂ ಪರಿಹಾರ ಮಾಡಿ ಕಳಿಸ್ತೀವಿ.
ಮತ್ತೆ ಅಮಾವಾಸ್ಯೆ ಪೂಜೆ, ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷ
ಅಮಾವಾಸ್ಯೆ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಹುಣ್ಣಿಮೆಗೆ ಬಂದು ಹೋಮ ಇರುತ್ತೆ. ಅದು ದೇವಸ್ಥಾನ ಸಂಬಂಧಪಟ್ಟಿಗೆ ಮಾತ್ರ ಇರುತ್ತೆ, ಔಟ್ ಸೈಡ್ಗೆ ಹೋಮ ಇರಲ್ಲ. ಅಮಾವಾಸ್ಯೆಗೆ ಹೋಮ ಇರುತ್ತೆ ಜನಕ್ಕೆ.
ಗುರುಗಳೇ, ಬೆಳಗ್ಗೆಯಿಂದ ನೋಡ್ತಾ ಇದ್ದೆ. ಈ ಶುಗರ್ಗೆ ಏನೋ ಗಿಡಮೂಲಿಕೆ ಕೊಡ್ತಾ ಇದ್ದೀರಾ ಮತ್ತು ಅದರ ಬಗ್ಗೆ ತಿಳ್ಕೊಳ್ಳಿ.
ಶುಗರ್ಗೆ ಬಂದ್ಬಿಟ್ಟು 5 ದಿನದಲ್ಲಿ ಕಂಟ್ರೋಲ್ ಬರುತ್ತೆ. 90 ಡೇಸ್ ನಾವ್ ಹೇಳ್ದಂಗೆ ಕರೆಕ್ಟಾಗಿದ್ರೆ 100% ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತೀವಿ.
ಕುಡಿತದ ಬಗ್ಗೆ.
ಕುಡ್ದಿದ ಬಗ್ಗೆ 99 ರಿಸಲ್ಟ್ ಇದೆ, 1% ನಾವು ರಿಸಲ್ಟ್ ಕೊಡೋಕ್ಕಾಗಲ್ಲ.
ಈಗ ಕುಡಿತದ
ಅವ್ರು ಕುಡಿಯೋ ಎಣ್ಣೆ ಬಾಟಲ್ ತರಬೇಕು. ಮುಚ್ಚಲಾರ ಬಾಟಲ್ ತಗೊಂಡ್ ಬಂದ್ರೆ ಅದರಲ್ಲಿ ಗಿಡಮೂಲಿಕೆ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಕೊಡ್ತೀವಿ 24 ಗಂಟೆ. ಇಲ್ಲ ಈ ವಾರ ಕೊಟ್ರೆ ಬರೋ ವಾರ ಕೊಡ್ತೀವಿ. ಅದು 99% ರಿಸಲ್ಟ್ ಇದೆ. ಶುಗರ್ ಅಲ್ಲಿ 100% ರಿಸಲ್ಟ್ ಇದೆ. ಮಿಕ್ಕಿದ ವಿಷಯದಲ್ಲೆಲ್ಲ 100% ರಿಸಲ್ಟ್ ಇದೆ. ಕುಡ್ತದಲ್ಲಿ ಮಾತ್ರ 99% ರಿಸಲ್ಟ್ ಇದೆ.
ನಮಸ್ಕಾರ, ನಾವು ಬೆಂಗಳೂರಿಂದ ಬರ್ತಿರೋದು. ಇದು ಮೂರನೇ ವಾರ ಬರ್ತಿರೋದು. ಬಂದಿದ್ದು ಅನುಕೂಲ ಆಗಿದೆ. ಒಂದು ಶುಗರ್ ಇತ್ತು ಅಂತ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. 530 ಇತ್ತು ಶುಗರು. ಆ ಕಾರಣಕ್ಕೆ ಇದರಲ್ಲಿ ಫೇಸ್ಬುಕ್ಕಲ್ಲಿ ದೇವಸ್ಥಾನದ ಇದು ನೋಡ್ಬಿಟ್ಟು ಆಮೇಲೆ ಬಂದ್ವಿ ಇಲ್ಲಿ. ಇದು ಮೂರನೇ ವಾರ ಬಂದಿರೋದು. ಮೊದಲನೇ ವಾರ ಔಷಧಿ ಕೊಟ್ಟಿದ್ರು, ನಾನು ತೊಗೊಂಡಿರಲಿಲ್ಲ. ಟ್ಯಾಬ್ಲೆಟ್ ತೊಗೊತಾ ಇದ್ದೆ. ಆ ಟ್ಯಾಬ್ಲೆಟ್ ನಿಲ್ಲಿಸ್ಬಿಟ್ಟು ಇವಾಗ ಔಷಧಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತು ಚೆಕ್ ಮಾಡಿರೋದ್ರಲ್ಲಿ 137 ಇದೆ. 530 ಇತ್ತು, 137 ಇದೆ. ಹಾಂ ಹೌದು, ಶುಗರ್ ಇದಕ್ಕೆ ಅಂದ್ಬಿಟ್ಟು ಬಂದಿದ್ದು. ಹಾಸ್ಪಿಟಲ್ 530 ಇತ್ತು. ಟ್ಯಾಬ್ಲೆಟ್ಗಳು ಹೆವಿ ಟ್ಯಾಬ್ಲೆಟು, ದಿನಕ್ಕೆ 4ರಿಂದ 5 ಟ್ಯಾಬ್ಲೆಟ್. ಇವಾಗ ಒಂದು ತೊಗೊತಾ ಇಲ್ಲ, ಬರೀ 3 ಟೈಮ್ ಔಷಧಿ ಮಾತ್ರ ತೊಗೊತಾ ಇದ್ದೀನಿ. ಆಮೇಲೆ ಆರೋಗ್ಯ ಪ್ರಾಬ್ಲಮ್ ಮಾಮೂಲಿ ಕೈ ಕಾಲು ನೋವು ಅದು ಇದು ಇತ್ತು. ಸ್ವಾಮೀಜಿಯವ್ರ ಹತ್ರ ಹೇಳಿದ್ವಿ, ಅದಕ್ಕೆ ಏನೇನು ಬೇಕು ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ. ಆಮೇಲೆ ಸ್ನೇಹಿತರನ್ನೆಲ್ಲರೂ ಕರ್ಕೊಂಬಂದಿದ್ದೀನಿ, ಎಲ್ಲರಿಗೂ ರಿಸಲ್ಟ್ ಚೆನ್ನಾಗಿದೆ. ನನ್ನ ಬಾಮೈದ ಅಂಗಡಿ ವ್ಯಾಪಾರ ಆಗಲ್ಲ, ಅದು ಪ್ರಾಬ್ಲಮ್ ಇತ್ತು, ಅವನಿಗೂ ಅದು ಆಗ್ತಾ ಇದೆ. ಅಂಗಡಿ ವ್ಯಾಪಾರ ಇದೆಲ್ಲ ಆಗ್ತಾ ಇದೆ, ಅನುಕೂಲ ಇದೆ. ನಾವು ಗಾಡಿಯಲ್ಲಿ ನಮ್ಮ ಓನ್ ವೆಹಿಕಲಲ್ಲಿ ಬರ್ತೀವಿ. ಗೊತ್ತಿಲ್ದಿರೋರು ಇಲ್ಲೇ ಅಡ್ರೆಸ್ ಇದು ಮಾಡಿಕೊಂಡು ಲೊಕೇಶನ್ನು ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಲೊಕೇಶನ್ಗಳಿದ್ದಾವೆ, ಅದರಲ್ಲಿ ತೊಗೊಂಡು ಬರ್ಬೋದು. ಲೊಕೇಶನ್ ಕರೆಕ್ಟಾಗಿ ಬರುತ್ತೆ ಇಲ್ಲಿ ಬರೋದಕ್ಕೆ. ತುಂಬ ಜನಗಳಿಗೆ ಗೊತ್ತಿಲ್ಲ ಹಾಸ್ಪಿಟ್ಲು ಅದು ಇದು ಅಂದ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ವಾಮೀಜಿ ಕೊಡ್ತಾ ಇರೋ ಔಷಧಿ ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೂ ಬೇರೆ ಏನು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಏನಿಲ್ಲ. ನಾರ್ಮಲಾಗಿ ಫಸ್ಟು ಹಾಸ್ಪಿಟ್ಲಲ್ಲಿ ಹೋದರೆ ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತಾರೆ, ಇಲ್ಲಿ ಎಲ್ಲಾನು ತಿನ್ರಿ ಅಂತಾರೆ, ಏನು ತೊಂದರೆ ಇಲ್ಲ. ಆಮೇಲೆ ದೇವಸ್ಥಾನದಲ್ಲೂ ಅಷ್ಟೇ, ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋಗಿ ಇದು ಮಾಡಿ ಇಲ್ಲಿ ಬಂದು ಹೋದ್ಮೇಲೆ ಅದು ರಿಸಲ್ಟ್ ಒಂದು 3-4 ದಿನದಲ್ಲೇ ಗೊತ್ತಾಗತ್ತೆ. ನೀವೇನು ಔಷಧಿ ತಗೊಳ್ಳಿ ಬಿಡ್ಲಿ, 3-4 ದಿನದಲ್ಲಿ ಗೊತ್ತಾಗತ್ತೆ. ಅದು ನನ್ಗೆ ಅನುಭವ ಆಗಿದೆ, ಈ 3 ವಾರದಲ್ಲಿ ಅನುಭವ ಆಗಿದೆ. ಹೊಸ್ದಾಗಿ ಬರೋರಿಗೆ ಅದೇ ಹುಷಾರಿಲ್ದರೆ ಬರೇ ಬೇರೆ ಎಲ್ಲ ಕಾಯಿಲೆಗೂ ಇದಕ್ಕೆ ಔಷಧಿ ಕೊಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇಲ್ಲಿ ಬಂದು ನೀವು ಔಷಧಿ ತಗೊಂಡು ನೋಡಿದ್ಮೇಲೆ ಆಮೇಲೆ ನೀವು ಹೇಳ್ಬೋದು. ನನಗೆ ಗೊತ್ತಿರಂಗೆ ಇಲ್ಲಿ ಯಾರು ಹೇಳ್ಕೊಟ್ಟು ಇನ್ನೊಂದು ಹೇಳ್ಕೊಟ್ಟು ಮಾಡ್ತಾ ಇಲ್ಲ. ನಾನು ಬೆಂಗಳೂರಲ್ಲಿ ಆಟೋ ಸಂಘಟನೆ ಇದೆ, ನಾನು ಪ್ರೆಸಿಡೆಂಟ್ ಆಟೋ ಸಂಘಟನೆಗೆ. ಏನೋ ಅದು ಇದಕ್ಕಿದ್ದಂಗೆ ಟೆನ್ಷನ್ನು ಇದಕ್ಕೆ ಜಾಸ್ತಿ ಆಗೋಗಿತ್ತು. ಹಾಸ್ಪಿಟ್ಲಲ್ಲಿ ಇನ್ಸುಲಿನ್ ತಗೊಳ್ಳೇಬೇಕು, ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ಆ ಡಾಕ್ಟ್ರಿಗೆ ಚಾಲೆಂಜ್ ಆಗೈತೆ, ನಾನು ಇವತ್ತು ಹೋಗಿ ಚೆಕ್ ಮಾಡಿಸಿದ್ದಕ್ಕೆ. ಅವ್ರು ಹೇಳ್ದೆ 10 ದಿನ ಆಯಿತು ಟ್ಯಾಬ್ಲೆಟ್ ಎಲ್ಲ ಬಿಟ್ಟು ಅಂದೆ. ಅವ್ರು 500 ಮೇಲೆ ಜಾಸ್ತಿ ಆಗಿರುತ್ತೆ ಅಂದರು. ಅವರೇ ಚೆಕ್ ಮಾಡಿ ಎಲ್ಲ ನಾರ್ಮಲ್ ಆಗಿದೆ, ಆರಾಮಾಗಿ ಹೋಗಿ ಅಂತ ಕಳಿಸೋದು. 100% ವರ್ಕ್ ಆಗ್ತದೆ. Thank you.